Hi, hello friends, welcome to one more video. Next day ಗುರುವಾರದಿಂದ vlog start ಆಗ್ತಿದೆ. ಅದು ಅಮ್ಮನ ಮನೆಯಿಂದನೇ ಕಂಟಿನ್ಯೂ ವ್ಲಾಗು. ನೆಕ್ಸ್ಟ್ ಡೇಯಿಂದ ಗುರುವಾರ ಮದುವೆ ಫಂಕ್ಷನ್ ಇದ್ದಿರೋದ್ರಿಂದ ಮದುವೆನ ಅಟೆಂಡ್ ಮಾಡಬೇಕಾಗಿತ್ತು. ಹೋಗಿ ಅಟೆಂಡ್ ಮಾಡೋದಕ್ಕೆಲ್ಲ ರೆಡಿ ಆದವು. ಅಲ್ಲೇ ಎಲ್ಲ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಟೋದಲ್ಲೇ ಎಲ್ಲರೂ, ನಾನು, ಅಮ್ಮ, ಮಕ್ಕಳು ಎಲ್ಲ ಹೊರಟು. ಹೊರಟು ಮದುವೆ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡ್ಕೊಂಡು, ಅಂದರೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೊರಟ್ವು ಅಲ್ಲಿಂದ. ಅಲ್ಲಿಂದ ಹೊರಟಿದ್ದೆಲ್ಲಿಗೆ? ಜ್ಯುವೆಲರಿ ಅಂಗಡಿಗೆ. ನನಗೆ ತುಂಬ ದಿನದ ಕನಸಿತ್ತು Daimond nose pin ತೊಗೊಳ್ಬೇಕು ಅಥವಾ ಡೈಮಂಡ್ ಅನ್ನೋದೊಂದು ಸ್ವಲ್ಪ ಸೇವಿಂಗ್ಸ್ ಅಮೌಂಟ್ ಇತ್ತು ನನ್ನ ಹತ್ರನೂ ಮತ್ತು ಅಮ್ಮನ ಹತ್ರನೂ. ಅದೆಲ್ಲ ಕೂಡಿಸ್ಕೊಂಡು ನಾನು Daimond nose pin ತೊಗೊಂಡೆ ಅಂತ ಹೇಳ್ಕೊಬೋದು. ತುಂಬಾ ಖುಷಿ ಆಯಿತು ನಿನ್ನೆ ನನಗೆ, ಅಂದರೆ ಗುರುವಾರ. ಗೈಸ್, ಹೇಗೆ ಕಾಣಿಸ್ತಿದೆ ನನಗೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ಪುಟ್ಟ ವೀಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.